ನವರಾತ್ರಿಯ ಏಳು ಮತ್ತು ಎಂಟನೇ ದಿನದ ಶುಭಾಶಯಗಳು. ಏಳು ಮತ್ತು ಎಂಟು ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ದಿನದ ಲೆಕ್ಕಕ್ಕೆ ಇವತ್ತು ಎಂಟನೇ ದಿನ, ಆದರೆ ವಾಸ್ತವವಾಗಿ ತಿಥಿ ದೃಷ್ಟಿಯಿಂದ ಇವತ್ತು ಸಪ್ತಮಿ ಅಂತ ಹೇಳಲಾಗತ್ತೆ. ಇವತ್ತು ಕಾಳರಾತ್ರಿಯ ದಿನ. ಕಾಳರಾತ್ರಿ ಅಂತಂದರೆ ರಕ್ತಬೀಜಾಸುರನ ವಧೆ ಮಾಡಿದ ಆ ಕಾಳರಾತ್ರಿಯ ಸ್ಮರಿಸಿಕೊಳ್ಳುವಂಥ, ಆಕೆಯನ್ನು ಆರಾಧಿಸುವಂಥ ದಿನ ಅಂತ ನಾವು ಭಾವಿಸ್ತೀವಿ. Kali ಅಂತ ಕೂಡ ನಾವು ಕರಿತೀವಲ್ಲ, ಅದು ಇದೇ ಕಾಳರಾತ್ರಿ. ಈ ಕಾಳಿಯ ವೈಶಿಷ್ಟ್ಯ ಏನು ಅಂತಂದರೆ, ಅಕ್ಕ ನಿವೇದಿತ ಭಾಳ ಚೆನ್ನಾಗಿ ಹೇಳ್ತಾಳೆ, ಆಕೆ ಮೃತ್ಯು ದೇವತೆ ಅಂತ. ಮೃತ್ಯು ದೇವತೆ ಅಂತ ಹೇಳುವಾಗ ಯಾಕೆ ಅವಳನ್ನು ಆರಾಧಿಸ್ತೀವಿ ಅಂತಂದರೆ, ಯಾವ ಸಮಾಜ, ಯಾವ ದೇಶ, ಯಾವ ಧರ್ಮ ಮೃತ್ಯುವನ್ನೇ ಆರಾಧಿಸಲು ಬಲ್ಲದೋ ಅಂಥ ಧರ್ಮದ ಜನರಿಗೆ ಬದುಕೋದು ಏನು ಕಷ್ಟ ಅಲ್ಲ ಅನ್ನೋದು ಅದರ ಅರ್ಥ ಕೂಡ ಅಂತ ಆಕೆ ಹೇಳ್ತಾಳೆ, ಮೃತ್ಯುವನ್ನು ಆರಾಧಿಸೋದು ಅಂತ. ಸೋದರಿ ನಿವೇದಿತಾ ವಾಸ್ತವವಾಗಿ ಮಾರ್ಗರೆಟ್ ನೋಬೆಲ್ ಐರ್ಲೆಂಡಿನ ಹೆಣ್ಮಗಳು, ಆದರೆ ಆಕೆ ಭಾರತಕ್ಕೆ ಬರ್ತಾಳೆ. ಸ್ವಾಮಿ ವಿವೇಕಾನಂದರ ಪ್ರಭಾವಕ್ಕೆ ಒಳಗಾಗಿ ಭಾರತಕ್ಕೆ ಬಂದವಳು. ಎಷ್ಟರ ಮಟ್ಟಿಗೆ Kali ಆರಾಧನೆ ಮಾಡ್ತಾಳೆ ಅಂತಂದರೆ, ಕಾಳಿಯನ್ನು ಭಾವಿಸ್ತಾಳೆ, ಪೂಜಿಸ್ತಾಳೆ ಅಂತಂದರೆ, ಒಮ್ಮೆ ರವೀಂದ್ರ ಗುರು ರವೀಂದ್ರರು ಗುರುದೇವ್ ರವೀಂದ್ರರು ಮಾತಾಡ್ತಾ ಕೂತಿರುವಾಗ ಆಕೆ ಸಡನ್ನಾಗಿ ಕಾರ್ಮೋಡ ಕವಿದಿರುತ್ತೆ, ಎದ್ದು ಹೋಗಿ ಕಿಟಕಿ ಹತ್ರ ನಿಂತ್ಕೊಂಡು ಆ ಕಾರ್ಮೋಡವನ್ನು ನೋಡ್ತಾ Kali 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 ಅಂತ ಹೇಳೋದನ್ನ ಅವರು ಉಲ್ಲೇಖ ಮಾಡ್ತಾರೆ. ಬಹಳ ವಿಶೇಷವಾಗಿರುವಂಥ ಘಟನೆ. ಅದಲ್ಲದೆ ಕೂಡ ಈ ಕಾಳಿಘಾಟ್ನಲ್ಲಿ ಮೊದಲ ಬಾರಿಗೆ ಎಲ್ಲರನ್ನೂ ಸೇರಿಸ್ಕೊಂಡು, ಸ್ಥಳೀಯರನ್ನೆಲ್ಲ ಸೇರಿಸ್ಕೊಂಡು ಕಾಳಿಯ ಮೇಲೆ ಒಂದು ಸುಂದರವಾಗಿರುವಂಥ, ಎಲ್ಲರೂ ಮೆಚ್ಚಿ ಅಹುದಹುದೆನ್ನುವಂಥ ಒಂದು ಉಪನ್ಯಾಸವನ್ನು ಕೊಟ್ಟವರು ಸೋದರಿ ನಿವೇದಿತಾ ಅಕ್ಕ. ಹೀಗಾಗಿ ಆಕೆಯನ್ನು ಇವತ್ತು ಸ್ಮರಿಸ್ಕೊಳ್ಳೋದು ಬಹಳ ವಿಶೇಷ ಅಂತ ಅನ್ಸುತ್ತೆ ನನಗೆ. ಬಂಗಾಳದಲ್ಲಿ ಕಾಳಿಯ ಈ ಉತ್ಸವ ಬಹಳ ವಿಶಿಷ್ಟವಾಗಿರುವಂಥದ್ದು. ಈ ನವರಾತ್ರಿಯಲ್ಲಿ ಬಹಳ ವಿಶೇಷವಾದ ಹಬ್ಬವನ್ನು ಹೇಗೆ ನಾವು ಚೌತಿಯನ್ನು ಪೆಂಡಾಲುಗಳಲ್ಲಿ ಮಾಡ್ತೀವಲ್ಲ, ಹಾಗೆ ಬಂಗಾಳದಲ್ಲಿ ಕಾಳಿಯ ಉತ್ಸವವನ್ನು ಪೆಂಡಾಲುಗಳನ್ನು ಜೋಡಿಸಿ ಮಾಡ್ತಾರೆ. ಪ್ರತಿಯೊಂದು ರಾಜ್ಯಕ್ಕೂ ಅವರದೇ ಆಗಿರುವಂಥ ಕೆಲವು ಪೆಂಡಾಲುಗಳಿವೆ. ನಾವು ಕರ್ನಾಟಕದಲ್ಲಿ ಮಹಾರಾಷ್ಟ್ರದ ಪ್ರಭಾವದಿಂದಾಗಿ ನಾವು ಗಣೇಶನ ಉತ್ಸವವನ್ನು ಇಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ. ಇನ್ಫ್ಯಾಕ್ಟ್ ನಮಗೆ ನವರಾತ್ರಿ ತುಂಬ ವಿಶೇಷವಾಗಿರುವಂಥದ್ದು. ಮೈಸೂರಿನಲ್ಲೆಲ್ಲ ಮನೆ ಮನೆಯೂ ನವರಾತ್ರಿಯನ್ನು ವಿಶೇಷವಾಗಿ ಆಚರಣೆ ಮಾಡುತ್ತೆ. ಅದು ಬಿಟ್ಟರೆ ನೀವು ಇದೇ ನವರಾತ್ರಿಯನ್ನು ಗುಜರಾತಿಗೆ ಹೋದ ಗುಜರಾತಿಗೆ ಹೋದರೆ ಅವರು ಗರ್ಭಾ ಡ್ಯಾನ್ಸ್ ಅಂತ ಮಾಡ್ತಾರೆ. ನಾನು ಇತ್ತೀಚೆಗೆ ಕೆಲವು ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಅದಕ್ಕೆ ಹಾಕಿರುವ ಪೆಂಡಾಲುಗಳಿವೆಯಲ್ಲ, ಅನ್ಇಮ್ಯಾಜಿನಬಲ್, ಅಷ್ಟು ವಿಸ್ತಾರವಾಗಿರುವಂಥ ಪೆಂಡಾಲುಗಳನ್ನು ಹಾಕ್ತಾರೆ. ಸಾವಿರಾರು ಜನ, ನಾನು ಲಕ್ಷ ಅಂತ ಹೇಳೋದಕ್ಕೆ ಹೆದರ್ತಿದ್ದೀನಿ, ಆದರೆ ನಂಬರ್ಸ್ ಹಂಗೆ ಕಾಣುತ್ತೆ. ಅಷ್ಟೂ ಜನ ಗ್ರೂಪ್ಗಳಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಪರಮಾದ್ಭುತವಾಗಿರುವಂಥದ್ದು. ನಾವು ಅನೇಕ ಬಾರಿ ಏನು ಒಂದೇ ತಟ್ಟೆಯಲ್ಲಿ ನಾಲ್ಕು ಜನ ಊಟ ಮಾಡಿರುವಂಥದ್ದನ್ನು ನೋಡಿಕೊಂಡೇ ಏನು ಬ್ರದರ್ಹುಡ್ ಅವ್ರದ್ದು ಅಂತ ಮಾತಾಡ್ತಿರ್ತೀವಿ. ಆದರೆ ಒಂದೇ ಪೆಂಡಾಲಲ್ಲಿ ಭಿನ್ನ ಭಿನ್ನ ಜಾತಿಯ ಜನ ಒಂದು ಕಡೆ ಸೇರಿಕೊಂಡು ನರ್ತಿಸುವಂಥ, ಕೃಷ್ಣ ಭಜನೆಯನ್ನು ಮಾಡುವಂಥ, ದೇವಿಯ ಗುಣಗಾನ ಮಾಡುವಂಥ, ದೇವಿಯ ಆರಾಧನೆಯನ್ನು ಮಾಡುವಂಥ ಅಪರೂಪದ ದೃಶ್ಯವನ್ನು ನೋಡಲಿಕ್ಕೆ ನಮಗೆ ಗುಜರಾತ್ನಲ್ಲಿ ಸಿಗತ್ತೆ. ಅದು ಬಹಳ ವಿಶಿಷ್ಟವಾದ್ದು. ಹೀಗೆ ಪ್ರತಿಯೊಂದು ರಾಜ್ಯಕ್ಕೂ ಎಲ್ಲರನ್ನೂ ಸೇರಿಸಲಿಕ್ಕೆ ಬೇಕಾಗಿರುವಂಥ ಒಂದು ವಿಶಿಷ್ಟವಾದ ಹಬ್ಬಗಳು ಎಲ್ಲ ಕಡೆಗಳಲ್ಲೂ ಇವೆ ಅನ್ನೋದು ಹಿಂದೂ ಧರ್ಮದ ಹೆಗ್ಗಳಿಕೆ. ಅನೇಕರು ಹೇಳ್ತಾರಲ್ಲ, ಹಿಂದೂ ಧರ್ಮದಲ್ಲಿ ಕಂಡೀಷನ್ಸ್ ಜಾಸ್ತಿ ಇದೆ, ಒತ್ತಡಗಳು ಜಾಸ್ತಿ ಇವೆ ಅಂತ. ಆದರೆ ಗೊತ್ತಿರಲಿ, ಬಣ್ಣವನ್ನು ಹಚ್ಚಿ ಸಂಭ್ರಮಿಸುವ ಬಣ್ಣದ ಹಬ್ಬ ಇರೋದು ನಮ್ಮ ಹತ್ರನೇ. ಪಟಾಕಿಗಳನ್ನು ಹಚ್ಚಿ ಸಂಭ್ರಮಿಸುವ, ದೀಪಗಳನ್ನು ಬೆಳಗಿ ಆನಂದಿಸುವ, ಜ್ಯೋತಿಯನ್ನು ಆನಂದಿಸುವ ಹಬ್ಬ ಇರೋದು ನಮ್ಮ ಹತ್ರನೇ. ನಮ್ಮ ಹತ್ರನೇ ಎಲ್ಲರೂ ಸೇರಿಕೊಂಡು ಪ್ರಸಾದವನ್ನು ಜೊತೆಯಲ್ಲಿ ತಿನ್ನಬಲ್ಲಂಥ ಹಬ್ಬಗಳಿರೋದು. ನಮ್ಮ ಹತ್ರನೇ ಎಲ್ಲರೂ ಕೂಡ ಜೊತೆಯಲ್ಲಿ ಆನಂದಿಸಬಹುದಾಗಿರುವಂಥ ಹಬ್ಬಗಳಿರೋದು. ಸೊ ಹೀಗಾಗಿ ಹಬ್ಬಗಳ ವಿಚಾರಕ್ಕೆ ಬಂದರೆ ಡೆಫಿನೆಟ್ಲಿ ಹಿಂದೂ ಧರ್ಮ ಇವರೆಲ್ಲರಿಗಿಂತಲೂ ಪೃಥಕ್, ಅಂದರೆ ಪ್ರತ್ಯೇಕವಾಗಿ ನಿಲ್ಲುತ್ತೆ ಮತ್ತು ಎಲ್ಲರನ್ನೂ ಒಳಗೊಳ್ಳುವಂಥ ಒಂದು ಹಬ್ಬಗಳನ್ನು ಇಲ್ಲಿ ಮಾಡುವಂಥ ಅವಕಾಶ ಇದೆ. ನಾವು ನವರಾತ್ರಿಯ ಕುರಿತಂತೆ ಮಾತನಾಡ್ತಾ ಇದ್ವಿ. ಈ ನವರಾತ್ರಿಯಲ್ಲಿ ಇದನ್ನೇ ಹೇಳುವಾಗ ಹಿಂದೂ ಧರ್ಮದಲ್ಲಿ ಹಬ್ಬಗಳಿರ್ಬೋದು, ಬದುಕಿರ್ಬೋದು, ಸ್ತ್ರೀಯರಿಗೆ ಅತ್ಯಂತ ಎತ್ತರದ ಸ್ಥಾನ ಇದೆ. ಎಷ್ಟು ಎತ್ತರದ ಸ್ಥಾನ ಅಂತಂದ್ರೆ, ಮನೆಯಲ್ಲಿ ತಂದೆಗೆ ಕೊಡುವ ಗೌರವಕ್ಕಿಂತ ಹೆಚ್ಚು ತಾಯಿಗೆ ಕೊಡ್ತಾರೆ. ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಸನ್ಯಾಸ ಸ್ವೀಕಾರ ಮಾಡ್ತಾರಲ್ಲ, ಸನ್ಯಾಸ ಯಾರು ಸ್ವೀಕಾರ ಮಾಡ್ತಾರೋ ಎಲ್ಲವನ್ನೂ ತ್ಯಾಗ ಮಾಡಿಬಿಡ್ತಾರೆ, ಯಾವುದನ್ನೂ ಇಟ್ಕೊಳ್ಳೋದಿಲ್ಲ. ಇನ್ಫ್ಯಾಕ್ಟ್ ಕೆಲವರು ಸನ್ಯಾಸ ಸ್ವೀಕಾರ ಮಾಡುವಾಗ ತಮಗೆ ತಾವೇ ಪಿಂಡವನ್ನು ಬಿಟ್ಕೊಳ್ತಾರೆ. ತೀರಿಕೊಂಡ ನಂತರ ಇನ್ಯಾರೂ ತನಗೆ ಮಾಡಬೇಕಾಗಿಲ್ಲ ಅಂತ ಅಲ್ಲಿವರೆಗೂ ಇರುವ ಎಲ್ಲ ಸಂಬಂಧವನ್ನ ಕಡ್ಕೊಂಡು ಬಿಡ್ತಾರೆ. ಆದರೆ ಅಂಥ ಸನ್ಯಾಸಿಯೂ ಕೂಡ ಯಾರಿಗಾದರೂ ತಲೆಬಾಗಬೇಕು, ಯಾರಿಗಾದರೂ ಕಾಲು ಮುಟ್ಟಬಹುದು ಅಂತಿದ್ರೆ ಅದು ತಾಯಿಗೆ ಮಾತ್ರ. ನೆನ್ಪಿಟ್ಕೊಳ್ಳಿ, ಸನ್ಯಾಸಿ ಮತ್ತು ಯಾರಿಗೂ ತಲೆಬಾಗಬೇಕು ಅಂತಿಲ್ಲ, ಆದರೆ ತಾಯಿಗೆ ಮಾತ್ರ ಆತ ಅತ್ಯಂತ ಶ್ರದ್ಧೆಯಿಂದ ತಲೆಬಾಗ್ತಾನೆ, ತಾಯಿಯ ಕಾಲು ಮುಟ್ಟಿ ನಮಸ್ಕರಿಸ್ತಾನೆ. ಇದು ಭಾರತೀಯ ಪರಂಪರೆಯಲ್ಲಿ ಸ್ತ್ರೀಯರಿಗೆ ಕೊಟ್ಟಿರುವಂಥ ಗೌರವ. ಇನ್ಫ್ಯಾಕ್ಟ್ ಭಾರತೀಯ ಪರಂಪರೆ ಅಂತ ಹೇಳೋದು ನಾನು ಹಿಂದುತ್ವದ ಪರಂಪರೆಯಲ್ಲಿ ಸ್ತ್ರೀಯರಿಗೆ ಕೊಟ್ಟಿರುವಂಥ ಗೌರವ. ಯಾಕೆ ಹಿಂದುತ್ವ ಅಂತ ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಿದ್ದೀನಿ ಅಂತಂದರೆ, ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಮತಗಳಲ್ಲೆಲ್ಲವೂ ಕೂಡ ಸ್ತ್ರೀಯರಿಗೆ ಕೊಟ್ಟಿರುವಂಥ ಸ್ಥಾನ ಅತ್ಯಂತ ಕಡಿಮೆಯದ್ದು. ಅನೇಕ ಮತಗಳಲ್ಲಿ ಸ್ತ್ರೀ ಹುಟ್ಟೋದು ಹೇಗೆ ಅಂತಂದ್ರೆ, ಪುರುಷನ ಪಕ್ಕೆಲುಬುಗಳಲ್ಲಿ ಒಂದನ್ನು ತೆಗೆದು ಭಗವಂತ ಸ್ತ್ರೀಯನ್ನ ಸೃಷ್ಟಿ ಮಾಡಿದ ಅಂತ. ಅಂದ್ರೆ ಪುರುಷನಿಗೆ ಕಂಪೇರ್ ಮಾಡಿದ್ರೆ ಆಕೆ ಒಂದು ಪಕ್ಕೆಲುಬು ಮಾತ್ರ ಅಂತ. ಭಾರತದಲ್ಲಿ ಹಾಗಲ್ಲ. ನಾವು ದುರ್ಗಾ ಸಪ್ತಶತಿಯನ್ನು ಓದಿದ್ರೆ ಗೊತ್ತಾಗುತ್ತೆ, ದೇವರುಗಳನ್ನ ನಿರ್ಮಾಣ ಮಾಡಿದವಳೂ ಕೂಡ ಒಬ್ಬ ದೇವಿಯೇ. ಆಕೆಗೆ ದುರ್ಗಾ ಸ್ವರೂಪವನ್ನ ನಾವು ಆರೋಪ ಮಾಡ್ತೀವಿ. ಆಕೆಯೇ Durge, ಆಕೆಯೇ Chandi, ಆಕೆಯೇ Kali, ಆಕೆಯೇ ವೈಷ್ಣವಿ, ಆಕೆಯೇ ಬ್ರಹ್ಮಾಣಿ, ಆಕೆಯೇ ವಾಯುಶ್ವರಿ. ಈ ಪರಿಕಲ್ಪನೆಯನ್ನು ಕಟ್ಟಿಕೊಳ್ಳೋದಿದೆಯಲ್ಲ, ಇದು ಹಿಂದೂ ಧರ್ಮಕ್ಕೆ ಮಾತ್ರ ಸಾಧ್ಯವಾಗುವಂಥದ್ದು ಅಂತ.
ಬಹಳ ಹೆಮ್ಮೆಯಿಂದ ನಾನು ಹೇಳಬಲ್ಲೆ. ದುರ್ಗಾ ಸಪ್ತಶತಿ ಉದ್ದಕ್ಕೂ ಕೂಡ ಸ್ತ್ರೀಯರಿಗಿರುವಂಥ ಈ ಗೌರವವನ್ನು ನಾವು ನೋಡ್ಬೋದು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ದುರ್ಗಾ ಸಪ್ತಶತಿ, ಇಡೀ ದುರ್ಗಾ ಸಪ್ತಶತಿಯನ್ನು ಓದುವಾಗ ಸಿಗುವಂಥ ಅನೇಕ ಒನ್ ಲೈನರ್ ಸ್ಟೇಟ್ಮೆಂಟ್ಗಳಲ್ಲಿ ಇದು ಕೂಡ ಒಂದು. ಯಾರು ಸ್ತ್ರೀಯರನ್ನ ಗೌರವಿಸ್ತಾರೋ ಅವರು ದೇವತೆಗಳು, ಯಾರು ಸ್ತ್ರೀಯರನ್ನ ಭೋಗದ ವಸ್ತು ಅಂತ ಭಾವಿಸ್ತಾರೋ, ಮುಚ್ಚಿಡಬೇಕಾದವರು ಅವರು ಅಂತ ಭಾವಿಸ್ತಾರೋ, ಅವ್ರನ್ನ ಕೂಡ ಹಾಕ್ತಾರೋ, ಅಥವಾ ಯುದ್ಧದಲ್ಲಿ ಅವರನ್ನು ಗೆದ್ರೆ ನಾವು ಅವ್ರನ್ನ ಭೋಗಿಸ್ಬೇಕು ಅಂತ ಅನ್ಕೊಳ್ತಾರೋ, ಅವರನ್ನು ಹಂಚ್ಕೊಳ್ಬೇಕು ಅಂತ ಹೇಗೆ ವಜ್ರ ಸಿಕ್ಕಿದಾಗ ಒಡವೆ ಸಿಕ್ಕಿದಾಗ ಹಂಚ್ಕೊಳ್ತಾರೋ ಹಾಗೆ ಹಂಚಿಕೊಳ್ಳಿಕ್ಕೆ ಯೋಗ್ಯರು ಅನ್ನುವ ತುಚ್ಛ ಭಾವನೆಯಿಂದ ನೋಡ್ತಾರೋ ಅವರೆಲ್ಲರೂ ರಾಕ್ಷಸರೇ. ಅಂಡರ್ಲೈನ್ ಮಾಡ್ತಿದ್ದೀರಿ, ಅವರೆಲ್ಲರೂ ರಾಕ್ಷಸರೇ. ರಾಕ್ಷಸರು ಮನುಷ್ಯ ಸ್ವರೂಪದಲ್ಲೂ ಇರಬಹುದು, ಆಗ್ಲೂ ಕೂಡ ಹಾಗೆ ಇದ್ದಿರಬೇಕಲ್ವಾ. ದೇವತೆಗಳು ಹೇಗಿರ್ತಾರೋ ಹಾಗೆ ರಾಕ್ಷಸರು ಇರ್ತಾರೆ. ಅವರ ಭಾವನೆಗಳು ವರ್ತನೆಗಳು ಕೆಟ್ಟದ್ದಾಗಿರ್ತವೆ, ದೇವರ ಗುಣಗಳು ಅತ್ಯದ್ಭುತವಾಗಿರ್ತವೆ. ಎರಡೇ ಡಿಫರೆನ್ಸ್ ಬಿಟ್ಟರೆ ಎಲ್ಲರೂ ನೋಡ್ಲಿಕ್ಕೆ ಒಂದೇ ಥರ ಕಂಡಿರ್ಬೋದು. ನಾವು ಅವರಿಗೆ ವಿಕಾರವಾದ ಹಲ್ಲುಗಳನ್ನೆಲ್ಲ ಜೋಡಿಸ್ತೀವಿ because ಅವ್ರು ರಾಕ್ಷಸರು ಅಂತ ಪೃಥಕ್ ಮಾಡಲಿಕ್ಕೆ. ಆದರೆ ನೀವು ಈ ಬದುಕನ್ನು ನೋಡಿದರೆ ನಮ್ಮ ಥರನೇ ಕಾಣುವಂಥವ್ರು ಅನೇಕರು ಹೆಣ್ಣನ್ನು ಈ ಥರ ನೋಡ್ತಿರ್ತಾರಲ್ಲ, ಅವರೆಲ್ಲರೂ ಅತ್ಯಂತ ರಾಕ್ಷಸ ಸ್ವರೂಪದವರು ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಈ ದೃಷ್ಟಿಯಿಂದ ದುರ್ಗಾ ಸಪ್ತಶತಿಯಲ್ಲಿ ದೇವತೆಗಳ ಪರಿಕಲ್ಪನೆ ಮತ್ತು ರಾಕ್ಷಸರ ಪರಿಕಲ್ಪನೆ ನೋಡೋಣ. ಬ್ರಹ್ಮ ಯಾವಾಗ ತನಗೆ ಮಧುಕೈಟಭರು ಕೊಲ್ಲಲಿಕ್ಕೆ ಅಂತ ಬರ್ತಾರೋ ಮೊದಲನೇ ಅಧ್ಯಾಯದಲ್ಲೇ ಬ್ರಹ್ಮ ತಾನು ಇವರ ಇವರಿಗೆ ಬಲಿಯಾಗ್ತೀನಿ ಅಂತ ಗೊತ್ತಾದಾಗ ದೇವಿಯನ್ನ ಪ್ರಾರ್ಥಿಸ್ತಾನೆ, ಯೋಗಮಾಯನ್ ಪ್ರಾರ್ಥಿಸ್ತಾನೆ. ಏನಂತ ಪ್ರಾರ್ಥಿಸ್ತಾನೆ ಗೊತ್ತಾ? ಉದ್ದಕ್ಕೂ ಸುಂದರವಾದ ಪ್ರಾರ್ಥನೆ ಅದು. ನಾನು ಒಂದೇ ಒಂದು ಶ್ಲೋಕ ನಿಮ್ಗೆ ಉಲ್ಲೇಖ ಮಾಡ್ತೀನಿ. ದೇವರು ಅಥವಾ ದೈವೀ ಗುಣವುಳ್ಳವರು ಸ್ತ್ರೀಯರನ್ನು ನೋಡುವಂಥ ದೃಷ್ಟಿಕೋನ ಎಂಥದ್ದು ಅಂತ. ಸೌಮ್ಯ ಸೌಮ್ಯತರ ಶೇಷ ಸೌಮ್ಯೇಭ್ಯಸ್ತ್ವತಿ ಸುಂದರಿ ಪರಾಪರಾಣಾಂ ಪರಮಾ ತ್ವಮೇವ ಪರಮೇಶ್ವರಿ. ಆ ಯೋಗಮಾಯಿಗೆ ಹೇಳ್ತಾನೆ, ಅಮ್ಮ ಸೌಮ್ಯಳಾಗಿರುವಂಥ ನೀನು ನೀನು ಸೌಮ್ಯೇಭ್ಯಸ್ತ್ವತಿ ಸುಂದರಿ, ಆ ಸೌಮ್ಯವಾಗಿರೋರು ಎಲ್ಲರಲ್ಲೂ ಕೂಡ ಅತ್ಯಂತ ಸುಂದರಳಾದವಳು ನೀನು. ಅತ್ಯಂತ ಸುಂದರಳಾದವಳು ಅಂದ ತಕ್ಷಣ ಕೆಲವರಿಗೆ ಭೋಗಿಸಬೇಕು ಅಂತ ಅನ್ಸತ್ತಲ್ಲ, ಆದರೆ ಬ್ರಹ್ಮನಿಗೆ ಹಂಗ ಅನ್ನಿಸ್ಲಿಲ್ಲ. ಅತ್ಯಂತ ಸುಂದರಳಾದವಳು ನೀನು, ಪರಾಪರಾಣಾಂ ಪರಮಾ ತ್ವಮೇವ ಪರಮೇಶ್ವರಿ, ಯಾವುದನ್ನು ಅತ್ಯಂತ ಶ್ರೇಷ್ಠ ಅಂತೀವೋ ಅವೆಲ್ಲದರಲ್ಲೂ ಶ್ರೇಷ್ಠವಾಗಿರುವವಳು ನೀನು, ನೀನೇ ಪರಮೇಶ್ವರಿ ಅಂತ ಆರಾಧಿಸ್ತಾರೆ. ಏನ್ ಚಂದದ ಪದಗಳು ನೋಡಿ. ಆ ಸೌಂದರ್ಯವನ್ನು ಹೊಗಳ್ತಾರೆ. ಆದರೆ ಸೌಂದರ್ಯದ ಹೊಗಳುವಿಕೆ ಹೇಗಿದೆ ಅಂತಂದ್ರೆ ಅದರಲ್ಲೊಂದು ಡಿವೈನ್ ಫೀಲಿಂಗ್ ಇದೆ.